ವಿಜಯಪುರ ನಗರದ ಕಂದಗಲ್ಲ ಹನುಮಂತರಾಯ ರಂಗಮಂದಿರದಲ್ಲಿ ಡಿಎಸ್ಪಿ ಬಸವರಾಜ ಯಲಿಗಾರರ ವಚನ ಸಾಹಿತ್ಯ ಪುಸ್ತಕವನ್ನು ಭಾನುವಾರದಂದು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ MB Patil ಅವರು ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಬಸವಣ್ಣವರ ಕನ್ನಡದ ವಚನಗಳನ್ನು ಇಂಗ್ಲಿಷ್ ಭಾಷೆಗೆ ಅನುವಾದ ಮಾಡುವ ಮೂಲಕ ದೇಶ ವಿದೇಶಗಳಲ್ಲಿ ಬಸವಣ್ಣವರ ತಿಳಿಯುವ ಹಾಗೆ ಮಾಡಿದ ಡಿಎಸ್ಪಿ ಯಲಿಗಾರರಿಗೆ ಅಭಿನಂದನೆ ಸಲ್ಲಿಸಬೇಕು ಎಂದರು. ಬಸವ ಧರ್ಮ ಜಾಗತಿಕ ಧರ್ಮವಾಗಬೇಕು, ಜಾಗತಿಕ ಸಂಸ್ಕೃತಿಯಾಗಬೇಕು. 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು, ಬಸವಾದಿ ಶರಣರು ಅನುಭವ ಮಂಟಪದ ಮೂಲಕ ಎಲ್ಲ ಕಾಯಕದ ಶರಣರು ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಹಡಪದ ಅಪ್ಪಣ್ಣ, ಅಕ್ಕ ಮಹಾದೇವಿ ಸೇರಿದಂತೆ ಅನೇಕ ಕಾಯಕದ ಶರಣರನ್ನು ಕರೆದುಕೊಂಡು ಅನುಭವ ಮಂಟಪ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್, ವರ್ಲ್ಡ್ ಫಸ್ಟ್ ಪಾರ್ಲಿಮೆಂಟ್ ಆಗಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಲಕ್ಷ್ಮಣ್ ನಿಂಬರ್ಗಿ, ಮಾಜಿ MLC Arun Shahapur, ಸಾಹಿತಿಗಳಾದ ಅಶೋಕ್ ಹಂಚಲಿ, ಹಿರಿಯ ಸಾಹಿತಿಗಳಾದ ದೇವನೂರು ಶಂಕರಪ್ಪ, ಮನಗೂಳಿಯ JDS ಮುಖಂಡರಾದ ಅಪ್ಪುಗೌಡ ಪಾಟೀಲ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಬೆಲ್ದಾಳ್ ಶರಣರು ವಹಿಸಿದ್ದರು.
ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈಗ ಬಸವಣ್ಣವ್ರ ವಚನ ಆಯಿತು, ಮುಂದೆ ಅಕ್ಕಮಹಾದೇವರ ವಚನ ಅಂತ ಹೇಳಿದರು. ಬಹಳ ಅವಶ್ಯಕತೆ ಇದೆ ಅದು ಎಲಗಾರವರು ಮಾಡಿದಂಥ ಕೆಲಸ. ಯಾಕಂದ್ರೆ ಜಗತ್ತಿನಾದ್ಯಂತ ಇವತ್ತು ದಿವಸ ಅದು ತಲುಪಬೇಕಾಗಿದೆ. ಆ ವಿಷಯಕ್ಕೆ ಬರ್ತೀನಿ ನಾನು. ಯಾಕಂದ್ರೆ ಬಸವ ಧರ್ಮ ಇವತ್ತು ದಿವಸ ಜಾಗತಿಕ ಧರ್ಮ ಆಗ್ಬೇಕು, ಜಾಗತಿಕ ಸಂಸ್ಕೃತಿ ಆಗ್ಬೇಕು. ಇವತ್ತು 12ನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು, ಬಸವಾದಿ ಶರಣರು ಅನುಭವ ಮಂಟಪದ ಮೂಲಕ ಎಲ್ಲ ಕಾಯಕದ ಜನ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಸೂಳೆ ಸಂಕವನ್ನು ಒಳಗೊಂಡು ಇವತ್ತು ದಿವಸ ಎಲ್ಲ ಕಾಯಕದ ಜನರನ್ನು ಕರೆದುಕೊಂಡು ಇವತ್ತು ದಿವಸ ಅನುಭವ ಮಂಟಪ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್, ವರ್ಲ್ಡ್ಸ್ ಫಸ್ಟ್ ಪಾರ್ಲಿಮೆಂಟ್ ಅದು.
ಅದನ್ನ ಕಟ್ಟಿ ಅಲ್ಲಿ ಯಾವ ರೀತಿ ಸಮಾಜದಲ್ಲಿ ಬದಲಾವಣೆಯನ್ನು ತರಬೇಕು, ಈ ಸಮಾಜದಲ್ಲಿ ಸಮಾನತೆಯನ್ನು ತರಬೇಕು, ಮೇಲು ಕೀಳು ಅನ್ನೋದು ಹೋಗ್ಬೇಕು, ಅಸ್ಪೃಶ್ಯತೆ ಹೋಗ್ಬೇಕು, ಮಹಿಳೆಯರಿಗೆ ಸಮಾನತೆ ಸಿಗ್ಬೇಕು, ಅನಿಷ್ಟ ಪದ್ಧತಿಗಳು ಹೋಗ್ಬೇಕು, ಮೂಢನಂಬಿಕೆಗಳು ಹೋಗ್ಬೇಕು, ಒಂದು ಸುಂದರ ಸಮಾಜ ನಿರ್ಮಾಣ ಆಗ್ಬೇಕು ಅಂತೇಳಿ ಕನಸು ಕಂಡು ಆಡು ಭಾಷಣಗಳಲ್ಲಿ ವಚನ ಚಳವಳಿ ಮೂಲಕ ಇವತ್ತು ಸಮಾಜದ ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಬಹುಶಃ ಕಲ್ಯಾಣ ಕ್ರಾಂತಿ ಆಗಿರ್ದಿದ್ರೆ, ಆ ಒಂದು ದುರ್ಘಟನೆ ನಡೀತಿದ್ರೆ ಇವತ್ತು ಬಹುಶಃ ಅರ್ಧ ಭಾರತ ಬಸವ ಭಾರತ ಆಗ್ತಾ ಇತ್ತು. ಅರ್ಧ ಯಾಕೆ, ಪೂರ್ತಿ ಭಾರತ ಬಸವ ಭಾರತ ಆಗ್ತಾ ಇತ್ತು. ನಾವು ಅನೇಕ ಸಲ ನಮಗೆ ಮೊನ್ನೆ ಹೇಳ್ತಾ ಇದ್ದೆ, ನಮ್ಮ ಸ್ನೇಹಿತರು, ನಮ್ಮ ಲಿಂಗಾಯತರ ಜನಸಂಖ್ಯೆ ಎಷ್ಟೈತಿ, 17% ಐತಿ, 20% ಐತಿ, ಏನ್ ಶಾಪುರ್ ಅವ್ರ? ನಾ ಹೇಳಿದೆ, ಆ ಕಲ್ಯಾಣ ಕ್ರಾಂತಿ ಆಗೋ ಅನುಭವ ಮಂಟಪದಾಗ ಮಾದಾರ ಚೆನ್ನಯ್ಯ ಸಮಾಜದವರು ಒಟ್ಟು ನಮ್ಗುಡನೆ ಇದ್ರು. ಡೋರ ಕಕ್ಕಯ್ಯ, ಅಂಬಿಗರು ಚೌಡಯ್ಯ, ಎಲ್ಲ ಎಷ್ಟು ಜನ ಆಯ್ತು ಅದೆಲ್ಲ ಕುಡಿಸಿದ್ರೆ ನಮ್ಮ ಪರ್ಸೆಂಟೇಜ್ ಅದು ಹಂಗೆ ಉಳಿದಿತ್ತಂದ್ರ ನಮ್ಮ ಪರ್ಸೆಂಟೇಜ್ 60% ಆಗ್ತಿತ್ತು. ನೀವು 17% ವಿಚಾರ ಮಾಡಾಕ್ತಿರಲ್ಲ ಅಂತ ಅರ್ಥ ಆಯ್ತಾ? ಕುರುಬರಿದ್ರು, ಮಾದರ ಸಮಾಜ ಇದ್ರು, ಉಪ್ಪಾರ, ಯಾವ್ಯಾವ ಸಮುದಾಯ ಇವತ್ತು ಎಲ್ಲ ಸಮುದಾಯಗಳಲ್ಲಿ ಇತ್ತು. ಏನು ರಾಜೀವ್ ಅಲ್ಗೂರವ್ರ 60% ಜಾಸ್ತಿ ಆಗ್ತಿತ್ತು. ಅಷ್ಟೇ ಅಲ್ಲ, ಒಬ್ಬ ಮುಸ್ಲಿಂ ಬಾಂಧವನು ಕೂಡ ಸಲ ಮಾನವ ಮಂಟಪನ ಇದ್ರು ಮರಳಿಸಿದ್ದೆ. ಅವ್ರು ಒಂದ್ಸಲ ಹೇಳ್ತಾರ ವಚನ, ಆದ್ರೆ ಬಹಳ ಒಂದು ಸುಂದರವಾದ ವಚನ ಐತೆ, ಅವ್ರದೇ ಐತೆ ಅಂತ ಹೇಳ್ತಾ ಇದ್ರು ನಿಮ್ಗೆ. ಅವರು ಈ ಕಲ್ಯಾಣ ಕ್ರಾಂತಿ ಆದ್ಮ್ಯಾಗ ಎಲ್ಲರೂ ಒಂದೊಂದ್ ಕಡೆ ಹೋಗ್ತಾರೆ. ಒಬ್ಬ ಕಾಶ್ಮೀರಿ ಇದ್ರ ಎಲ್ಲರೂ ಒಂದೊಂದ್ ಕಡೆ ಹೋಗ್ತಾರೆ. ಬೆಳಗಾವಿ ಶರಣರಿಗೆ ಮತ್ತು ಅಥವಾ ಇವ್ರಿಗೆ ಹೋಗ್ತಾರೆ. ಅವರೆಲ್ಲರೂ ಒಂದೊಂದ್ ಕಡೆ ಹೋದ್ಮ್ಯಾಗ ನಾನು ಎಲ್ಲಿಂದಲೋ ಬಂದವನು ಮಹಾರಾಜ, ಎಲ್ಲವನ್ನ ಬಿಟ್ಟು ಬಂದ, ಅಂದ್ರೆ ರಾಜ್ಯನೇ ಬಿಟ್ಟು ಬಂದಿದ್ದೇನೆ. ಎಲ್ಲರೂ ಒಂದೊಂದ್ ಕಡೆ ಹೋದ್ರು. ಮಹಾದೇವ ಭೂಪಾಲ್ ಕಾಶ್ಮೀರ ರಾಜ, ಅಕ್ಕ ಮಹಾದೇವಿ ಶ್ರೀಶೈಲ್ಗೆ ಹೋದ್ರು, ಒಂದು ಚನ್ನಬಸವಣ್ಣ ಉಳುವಿಗೆ ಹೋದ, ಎಲ್ಲರೂ ಒಂದೊಂದ್ ಕಡೆ ಹೋದ್ರು. ನಾ ಎಲ್ಲಿಂದೋ ಬಂದವನು, ಎಲ್ಲವನ್ನು ಬಿಟ್ಟು ಬಂದವನು, ನಾನೆಲ್ಲಿ ಹೋಗ್ಲಿ ಅಂತ ಹೇಳ್ತಾನೆ. ವಾಪಸ್ ಮತ್ತೆ ರಾಜ ಆಗಿ ಮತ್ತೆ ಪ್ರಜೆ ಆಗಿ ಹೋಗಕ್ಕೆ ರಾಜನಾಗ ಇರಕ್ಕಾಗಲ್ಲ. ಅಂತ ಒಂದು ಶ್ರೇಷ್ಠವಾದಂಥ ಅನುಭವ ಮಂಟಪ ಇವತ್ತು ಲಿಂಗಾಯತ. ಲಿಂಗಾಯತ ಅಂದ್ರೆ ಏನು? ಲಿಂಗಾಯತ ಅಂದ್ರೆ ಅದೊಂದು ಜಾತಿ ಅಲ್ಲ.
ಅದೊಂದು ಧರ್ಮ. ಅದು ಯಾವ ಧರ್ಮದ? ಜಾತಿ ರಹಿತ ಧರ್ಮ. ಸೆಕ್ಯುಲರಿಸಮ್ ಅಲ್ಲ, ಜಾತ್ಯತೀತ ಅಲ್ಲ, ಜಾತಿ ರಹಿತ, casteless society, casteless, no caste. ಎಲ್ಲರೂ ಲಿಂಗಾಯತರಾಗ್ಬೋದು. ಯಾರು ಇಷ್ಟಲಿಂಗವನ್ನ ನೀವು ಸ್ವೀಕಾರ ಮಾಡ್ತೀರಿ, ಇಷ್ಟಲಿಂಗವನ್ನು ಪೂಜೆ ಮಾಡ್ತೀರಿ, ನೀವು ಲಿಂಗಾಯತ ಆಗ್ತೀರಿ. ಬಂಗಾರ ಶರಣರು ಹೇಳ್ತಾರೆ, ನಾನು ಸ್ವಲ್ಪ ಸ್ವಲ್ಪ ನಾ ಪೂರ್ಣ ಹೇಳಿದ ಬರೀ ಕೋರ್ಡಿನೇಟರ್ಗೆ ಅಷ್ಟೇ ಸೀಮಿತ ಆಗಿದ್ದೀವಿ ನಾವು. ಯಾರ್ಯಾರು ಇವತ್ತು ಫಗು ಹಳಕಟ್ಟಿಯವರು ಅಂದು ಧಾರವಾಡ ಅವರ ಜನ್ಮಭೂಮಿ, ಕರ್ಮಭೂಮಿ ವಿಜಯಪುರ. ಇಲ್ಲಿ ಬಂದು ಇವತ್ತು ನಮ್ಮ BLE ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು, ಸಿದ್ದೇಶ್ವರ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು, ಸಿದ್ದೇಶ್ವರ ಬ್ಯಾಂಕನ್ನು ಪ್ರಾರಂಭ ಮಾಡಿದ್ರು, ಭೂತ್ನಾಳ್ ಕೆರೆಯನ್ನು ಅವರೇ ಕಟ್ಟಿದ್ರು. ಇದೆಲ್ಲಕ್ಕಿಂತ ದೊಡ್ಡದಾಗಿ ಏನು ಹರಿದು ಹೋಗಿಂತ ವಚನಗಳಿತ್ತು, ಕಲ್ಯಾಣ ಕ್ರಾಂತಿ ಆದ್ಮೇಲೆ ಹರಿದು ಹೋದಂಥ ವಚನಗಳು ಎಲ್ಲೋ ಜಗ್ಲಿ ಮೇಲೆ ಬಿದ್ದಿದ್ದು, ಮಠಗಳಲ್ಲಿ ಬಿದ್ದಿದ್ದು, APMC ಬಿದ್ದಿದ್ದು, ಅರತಿ ಅಂಗಡಿಯಲ್ಲಿ ಬಿದ್ದಿದ್ದು, ಕಿರಾಣಿ ಅಂಗಡಿಯಲ್ಲಿ ಬಿದ್ದಿದ್ದು, ಅವೆಲ್ಲವನ್ನು ಕ್ರೋಢೀಕರಿಸಿ ಎಷ್ಟೋ ಸಾವಿರ ಕಡೆ ದುಡ್ಡನ್ನು ಸಹ ಕೊಟ್ಟು ತುಂಡು ಸಹ ಕ್ರೋಢೀಕರಿಸಿ ಇವತ್ತು 10,000ಕ್ಕಿಂತ ಹೆಚ್ಚಿನ ವಚನಗಳನ್ನ ಕ್ರೋಢೀಕರಿಸಿದ್ರು. ಶಿವಾನುಭವ ಪತ್ರಿಕೆ ಮೂಲಕ ಇವತ್ತು ಸಮಾಜದಲ್ಲಿ ಬದಲಾವಣೆ ತರಕ್ಕೆ ಬಯಸಿದರು. ತಮ್ಮ ಮನೆ ಮಠವನ್ನು ಮಾರಾಟ ಮಾಡಿಕೊಂಡ್ರು. ಅವಾಗ ಪ್ರಿಂಟ್ ಮಾಡಕ ಜನ್ಮ ಇವತ್ತು ಮಂಗಳೂರಲ್ಲಿ ಬ್ಯಾಸಲ್ ಮಿಷನ್ ಪ್ರಿಂಟಿಂಗ್ ಪ್ರೆಸ್ ಇರ್ತದೆ. ಆ ಪ್ರಿಂಟಿಂಗ್ ಪ್ರೆಸ್ ಕಳಿಸ್ತಾರ ಅವ್ರು ಪ್ರಿಂಟ್ ಮಾಡಕ್ಕೆ. ನಿಮಗೆ ಸರ್ ಕ್ಷಮಿಸ್ಬೇಕು, ನಾ ಎಲ್ಲರ ಹೆಸರು ತಗೊಂಡಿಲ್ಲ. ಅವರು ಕಳಿಸ್ತಾರ. ಅವರು ಆ ಕ್ರಿಶ್ಚಿಯನ್ ಬ್ಯಾಸಲ್ ಮಿಷನ್ದವರು ಒಂದು 6 ತಿಂಗಳು ಇಟ್ಕೊಳ್ತಾರ ಅದನ್ನು. 500 ರೂಪಾಯಿ ಕೊಟ್ಟಿರ್ತಾರ ಅವಾಗ. ವಾಪಸ್ ಕಳಿಸ್ತಾರ ಅವ್ರು ಬಂದು ಒಯ್ಲಿ ಅಂತೇಳಿ. ಹಲ್ಕಟ್ಟೆ ಅವ್ರು ತಿರ್ಗೋತಾರ, ನಾ ದುಡ್ಡು ಕಡಿಮೆ ಆಗಿದೆ ಮೋಸ್ಟ್ಲಿ ಇವ್ರಿಗೆ ಅಂತೇಳಿ, ಇನ್ನೊಂದು ಸ್ವಲ್ಪ ದುಡ್ಡು ಬೇಕಾದ್ರೆ ಕೂಡಿಸ್ಕೊಡ್ತೀನಿ ಅಂತ ಹೇಳ್ತಾರೆ.